ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದ ಅಕ್ಕಿ ತುಂಬಿದ್ದ ಲಾರಿ haveri ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ bankapura ಟೋಲ್ ಗೇಟ್ ಬಳಿ ರೇಡ್. ಎಸ್ ವೀಕ್ಷಕರೇ, ಅಕ್ರಮವಾಗಿ ಅಕ್ಕಿಯನ್ನ ಸಾಗಾಟ ಮಾಡ್ತಾ ಇದ್ದಂತಹ ಅಕ್ಕಿಯನ್ನ ತುಂಬಿರ್ತಕ್ಕಂತಹ ಲಾರಿಯನ್ನ ರೇಡ್ ಮಾಡಲಾಗಿದೆ. ಟೋಲ್ ಬಳಿ ಈ ಒಂದು ಜಂಟಿ ದಾಳಿ ಮಾಡಿರುವ ಅಧಿಕಾರಿಗಳು ಈ ಒಂದು ರೇಡ್ ಮಾಡಿರ್ತಕ್ಕಂಥದ್ದು. ಇನ್ನು haveri ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ bankapura ಟೋಲ್ ಬಳಿ ರೇಡ್ ಮಾಡಿರ್ತಕ್ಕಂಥದ್ದು. ರಾಜನ ದಾಸ್ 26 ವಯಸ್ಸಿನವರು ಬಂಧಿತವಾಗಿದ್ದಾರೆ. ಈಗಾಗಲೇ ಆರೋಪಿ ಕೂಡ ಹೌದು. ಲಾರಿ ಗೂಡ್ಸ್ ವಾಹನದಲ್ಲಿ ಹುಬ್ಬಳ್ಳಿಯಿಂದ haveri ಕಡೆಗೆ ಅಕ್ರಮವಾಗಿ ಸಾಗಿಸ್ತಾ ಇದ್ದಂತಹ ಅಕ್ರಮಕೋರರು ಒಟ್ಟು 478 ಚೀಲಗಳು, ಇನ್ನು ಒಟ್ಟು 238 ಕ್ವಿಂಟಲ್ ಅಕ್ಕಿಯನ್ನ ಅಧಿಕಾರಿಗಳು ವಶಪಡಿಸಿಕೊಂಡಿರ್ತಕ್ಕಂಥದ್ದು. 478 ಚೀಲ ಜೊತೆಗೆ 238 ಕ್ವಿಂಟಲ್ ಅಕ್ಕಿಗಳನ್ನ ವಶಪಡಿಸಿಕೊಂಡಿರ್ತಕ್ಕಂಥದ್ದು ಅಧಿಕಾರಿಗಳು. ರೂಪಾಯಿ ಇದು ಅಂದಾಜು ಎಷ್ಟಾಗುತ್ತೆ, ಒಂದು ಹೆಚ್ಚು ಕಡಿಮೆ ಮೊತ್ತವನ್ನು ನೋಡಿದಾಗ ರೂಪಾಯಿ 8,11,580 ರೂಪಾಯಿ ಕಿಮ್ಮತ್ತಿನ ಅಕ್ಕಿ ಎಂದು ಗುರುತಿಸಲಾಗಿದೆ. ಇಲ್ಲಿ ನಾವು ನೋಡಬಹುದು, ಏನು ಹುಬ್ಬಳ್ಳಿ ಕಡೆಯಿಂದ haveri ಕಡೆಗೆ ಬರ್ತಕ್ಕಂಥ ಅಕ್ಕಿಗಳನ್ನ ತುಂಬಿಕೊಂಡು ಬರ್ತಕ್ಕಂತಹ ಲಾರಿ ಇದು. ಇದನ್ನ ಅಧಿಕಾರಿಗಳು ಬಂಕಾಪುರದ ಟೋಲ್ ಗೇಟ್ ಬಳಿ ರೇಡ್ ಮಾಡಿರ್ತಕ್ಕಂಥದ್ದು. ಒಬ್ಬರನ್ನ ಆಲ್ರೆಡಿ ಒಬ್ಬ ಆರೋಪಿಯನ್ನ ಆಲ್ರೆಡಿ ಬಂಧಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ, ಫೋಟೋದಲ್ಲಿ ಕೂಡ ನೋಡ್ತಾ ಇದ್ದೀರಿ. ಏನೋ ಸದ್ಯಕ್ಕೆ ಅಕ್ಕಿ ಮತ್ತು ವಾಹನವನ್ನ ವಶಕ್ಕೆ ಪಡೆದಿರ್ತಕ್ಕಂಥ ಪೊಲೀಸರು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. bankapura police ಠಾಣೆಯಲ್ಲಿ ಈ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಅಂದ್ರೆ ಹುಬ್ಬಳ್ಳಿಯಿಂದ ಏನು ಅಕ್ಕಿಯನ್ನ ತುಂಬಿಕೊಂಡು 478 ಚೀಲಗಳನ್ನ ತುಂಬಿಕೊಂಡು ಸುಮಾರು 11 ಲಕ್ಷ ಚಿಲ್ಲರೆ ಕಿಮ್ಮತ್ತಿನ ಒಂದು ಅಕ್ಕಿಯನ್ನ ವಶಪಡಿಸಿಕೊಂಡಿರ್ತಕ್ಕಂಥ ಅಧಿಕಾರಿಗಳು ಆ ಒಂದು ವಾಹನ ಜೊತೆಗೆ ಅಲ್ಲಿರ್ತಕ್ಕಂಥ ಏನು ಚಾಲಕರು ಅಥವಾ ಅವ್ರ ಜೊತೆ ಯಾರಿದ್ರು ಅವರನ್ನು ಕೂಡ ಈಗಾಗಲೇ ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು. ಅಕ್ಕಿ ಮತ್ತು ವಾಹನವನ್ನು ವಶಕ್ಕೆ ಪಡೆದಿರ್ತಕ್ಕಂಥ ಪೊಲೀಸರು ಸ್ಥಳಕ್ಕೆ ಪರಿಶೀಲನೆ ಭೇಟಿ ನೀಡಿ ಒಂದು ಪರಿಶೀಲನೆ ಕೂಡ ಮಾಡ್ತಾರೆ. ಪರಿಶೀಲನೆ ಬಳಿಕ bankapura police ಠಾಣೆಯಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ನಾವು ನೋಡ್ಬೇಕು, ಬಡವರಿಗೆ ಅಂತ ಹೇಳಿ ಒಂದು ಅಕ್ಕಿಯನ್ನ ಮಾರಾಟ, ಬಡವರಿಗೆ ಅಂತೇಳಿ ಏನು ಅಕ್ಕಿ ಕೊಡ್ತಾರೋ ಆ ಅಕ್ಕಿಯನ್ನು ಕೂಡ ಈ ರೀತಿ ಒಂದು ಅಕ್ರಮವಾಗಿ ಮಾರಾಟ ಮಾಡ್ತಕ್ಕಂಥದ್ದು ಬೇರೆ ಬೇರೆ ಜಿಲ್ಲೆಗೆ ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಅಂಗಡಿಗೆ ಇದು ಒಂದು ತರ ದಂಧೆ ಆದಾಗ ಆಗುತ್ತೆ. ಹಾಗಾಗಿ ಇದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಇದೊಂದು ಒಳ್ಳೆ ಕೆಲಸ ಅಂತ ನಾವು ಶ್ಲಾಘಿಸಬೇಕಾಗುತ್ತೆ. ಯಾಕಂತಂದ್ರೆ ಇದು ಯಾರದೇ ಆಗ್ಲಿ, ಹುಬ್ಳಿಯಿಂದ haveri ಕಡೆ ಬಂತು, ಅದು haveri ಕಡೆಯಿಂದ ಹುಬ್ಳಿಗೆ ಹೋಗುತ್ತೋ, ಎಲ್ಲೇ ಹೋಗಿರ್ಲಿ, ಅಕ್ಕಿ ಅಕ್ಕಿನೇ, ಅದು ಬಡವರ ಪಾಲಿಂದು. ಬಡವರಿಗೆ ಅಕ್ಕಿ ಕೊಡ್ತಕ್ಕಂತ ಅಕ್ಕಿಗಳನ್ನ ಇಲ್ಲಿ ತಮ್ಮ ಒಂದು ಅಕ್ರಮವಾಗಿ ತಮ್ಮ ಒಂದು ವ್ಯಾಪಾರಕ್ಕೆ, ತಮ್ಮ ಒಂದು ದಂಧೆಗೆ ಇದನ್ನ ಬಳಸ್ಕೊಳ್ತಕ್ಕಂಥದ್ದು. ಇದನ್ನ ಸರಿಯಾದ ಸಮಯಕ್ಕೆ ಒಂದು ಇನ್ಫಾರ್ಮೇಶನ್ ಮೇರೆಗೆ ಏನು bankapura ಟೋಲ್ ಗೇಟ್ ಇದೆಯೋ ಅಲ್ಲಿ ಸರಿಯಾದ ಸಮಯಕ್ಕೆ ಒಂದು ವಾಹನ ಆಗಿರ್ಬೋದು, ಅದನ್ನ ಏರ್ಕೊಂಡು ಬಂದಿರತಕ್ಕಂತ ಅಕ್ಕಿ ಎಷ್ಟು ಮೂಟೆ ಇತ್ತು ಆ ಎಲ್ಲ ಅಕ್ಕಿ ಮತ್ತು ವಾಹನವನ್ನು ಕೂಡ ಜಪ್ತಿ ಮಾಡಿರ್ತಕ್ಕಂಥದ್ದು. ಅದನ್ನ ಇನ್ನೇನು ಅದರ ಒಂದು ಪರಿಶೀಲನೆ ಕೂಡ ನಡೀತಾ ಇದೆ. ಮುಂದಿನ ಪರಿಶೀಲನೆ ಏನಾಗುತ್ತೆ, ಇದು ಎಲ್ಲಿಂದ ಬಂತು, ಯಾವ ಕಡೆ ಹೋಗ್ತಾ ಇತ್ತು, ಇದು ಎಷ್ಟು ದಿನದಿಂದ ನಡೀತಾ ಇದೆ, ಇದೆಲ್ಲವೂ ಕೂಡ ಇನ್ನೇನು ಬೆಳಕಿಗೆ ಬರಬೇಕಾಗಿದೆ.